ಈ ವಿಡಿಯೋಲಿ ದರ್ಶನ್ ಅವ್ರ ಕಂಡ್ರೆ ಎಷ್ಟು ಹುಚ್ಚು ಅಭಿಮಾನ, ಹುಚ್ಚು ಪ್ರೀತಿ ಇದೆ, ಅವ್ರ ಮೇಲಿರೋ ಪ್ರೀತಿ ಅಭಿಮಾನಕ್ಕೆ ಅಭಿಮಾನಿಗಳಿಗೆ ಏನೆಲ್ಲ ಮಾಡ್ತಾರೆ ಅಂತ ಎರಡು ವಿಡಿಯೋ ತೋರಿಸ್ತೀನಿ ಆಯಿತಾ. ಇದು ಮೊದಲನೇ ವಿಡಿಯೋ ನೀವು ನೋಡ್ತಾ ಇದ್ದೀರಾ. ಇದು ಯಾದಗಿರಿಯಿಂದ, ಯಾದಗಿರಿಲಿ ಇವರು ಅಪ್ಪಟ ದರ್ಶನ್ ಅವರ ಅಭಿಮಾನಿ. ಇವರಿಗೆ ಆಕ್ಸಿಡೆಂಟ್ ಆಗಿದೆ. ಇವ್ರ ಹೆಸರು ಮಲ್ಲು ಅಂತ. ಆದರೂ ಕೂಡ ದರ್ಶನ್ ಅವ್ರದ್ದು ಮೂವಿ ರಿಲೀಸ್ ಆಗೋಗಿದೆ. ಈ ಸಂದರ್ಭದಲ್ಲಿ ಮೂವಿ ನೋಡಲೇಬೇಕು. ಹಾಗಾಗಿ ನೋಡಿ ಅವರು ಈ ಒಂದು ಪರಿಸ್ಥಿತಿಯಲ್ಲೂ ಕೂಡ ಮೂವಿ ನೋಡಲಿಕ್ಕೆ ಹೋಗ್ತಾ ಇದ್ದಾರೆ. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ.
ಒಂದು ಕಡೆ ದರ್ಶನ್ ಅವ್ರ ಮೇಲಿರೋ ಪ್ರೀತಿ, ಅದಕ್ಕೆ ತಕ್ಕಂತೆ ಅವರಿಗಿರೋ ಒಳ್ಳೆಯ ಸ್ನೇಹಿತರು ಅವರು ಕೂಡ ಈ ಕಂಡೀಷನಲ್ಲಿ ಇದ್ದಾರೆ ಅಂತ ಹೇಳಿ ಅವ್ರನ್ನ ತುಂಬ ಜೋಪಾನವಾಗಿ ಕಾರೊಳಗಡೆ, ಜೀಪ್ ಒಳಗಡೆ ಕೂರಿಸ್ಕೊಂಡು ಅವ್ರನ್ನ ಹುಷಾರಾಗಿ ಅಲ್ಲೇ ಹತ್ತಿರುವಂತಹ ಹತ್ತಿರದಲ್ಲಿರುವಂತಹ ಥಿಯೇಟರ್ಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅವರಿಗೆ ಮೂವಿ ತೋರ್ಸೋಕ್ಕೆ ಅಂತ. ಅವರು ಕೂಡ ಥಿಯೇಟರ್ ಒಳಗಡೆ ದರ್ಶನ್ ಅವ್ರದ್ದು ಡೆವಿಲ್ ಮೂವಿ ನೋಡಿ ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ.
ಯಾವ ಕಂಡೀಷನಲ್ಲಿದ್ದರೂ ದರ್ಶನ್ ಅವರಿಗೆ ಪ್ರೀತಿ ಕೊಡೋದನ್ನು ಅವರ ಅಭಿಮಾನಿಗಳು ಮಿಸ್ ಮಾಡ್ತಾ ಇಲ್ಲ ಅನ್ನೋದಕ್ಕೆ ಈ ಒಂದು ವಿಡಿಯೋನೇ ಸಾಕ್ಷಿ. ಇದು ಒಂದು ಅಭಿಮಾನಿ ಕತೆ. ಆದರೆ ಇಲ್ಲೊಬ್ರು ಇದ್ದಾರೆ ಲಗ್ಗೆರೆಯಲ್ಲಿ ದರ್ಶನ್ ಅವರ ಅಪ್ಪಟ ಅಭಿಮಾನಿ. ಇವರು ದರ್ಶನ್ ಅವ್ರ ಮೇಲಿರೋ ಪ್ರೀತಿ ಅಭಿಮಾನಕ್ಕಾಗಿ ಡೆವಿಲ್ ಮೂವಿ ರಿಲೀಸ್ ಆಗ್ತಾ ಇದೆ ಅಂತ ತಮ್ಮ ಸ್ವಂತ ಹಣದಿಂದ ಸುಮಾರು ಒಂದೂವರೆ ಸಾವಿರ ಜನಕ್ಕೆ ಬಿರಿಯಾನಿನ ಮಾಡಿರುವಂತಹದ್ದು ಅದನ್ನು ನೀವು ನೋಡ್ತಾ ಇದ್ದೀರಾ. ಇವ್ರ ಹೆಸರು ನಂದೀಶ್ ಅಂತ ಹೇಳಿ. ದರ್ಶನ್ ಅವ್ರ ಮೂವಿ ರಿಲೀಸ್ ಆಗ್ತಾ ಇದೆ ಅಂದರೆ ಥಿಯೇಟರ್ಗಳಲ್ಲಿ ಅಥವಾ ಅಕ್ಕಪಕ್ಕ ಸುತ್ತಮುತ್ತ ಅನ್ನದಾನನೂ ಕೂಡ ಮಾಡಿಸ್ತಾರೆ. ನಾನು ನೋಡ್ದಂಗೆ ಎಷ್ಟೋ ಥಿಯೇಟರ್ಗಳಲ್ಲಿ ಅವತ್ತು ಬಿರಿಯಾನಿ ಊಟ ಹಾಕ್ಸಿದ್ದಾರೆ. ಅದು ಯಾವುದೋ ಒಂದು ಥಿಯೇಟರಲ್ಲಂತೂ ಪೆಂಡಾಲೆಲ್ಲ ಹಾಕಿಸಿ ಸ್ಟೇಜೆಲ್ಲ ಹಾಕಿಸಿ ಅವ್ರಿಗೆ ಕೂತ್ಕೊಳ್ಳೋಕ್ಕೂ ವ್ಯವಸ್ಥೆ ಕೂಡ ಮಾಡಿದರು. ಇನ್ನೊಂದು ಥಿಯೇಟರಲ್ಲಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಬಿರಿಯಾನಿ ಕೊಟ್ಟಿದ್ದಾರೆ. ನಾನೇ ನೋಡಿದ್ದೀನಿ, ಅಷ್ಟು ಈ ಥರ ದೊಡ್ಡ ದೊಡ್ಡ ಅಂಡೆಗಳೆಲ್ಲ ಬಂದಿತ್ತು. ಅದರಲ್ಲಿ ಅವ್ರಿಗೆ ಬಿರಿಯಾನಿನ ಕೊಡ್ತಾಯಿದ್ರು. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಸೊ ಸಾಲು ಸಾಲಾಗಿ ನಿಂತು ಎಲ್ಲರೂ ಕೂಡ ಬಿರಿಯಾನಿ ತಿಂದು ದರ್ಶನ್ ಅವ್ರದ್ದು ಡೆವಿಲ್ ನೋಡಿ ಎಂಜಾಯ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಅಭಿಮಾನಿಗಳು ಅದೇ ದಿನ ಫುಲ್ಲು ಬೈಕ್ ತೊಗೊಂಡು ರಾತ್ರಿ ಎಲ್ಲ ರ್ಯಾಲಿ ಮಾಡಿದ್ದಾರೆ. ಆಮೇಲೆ ಈ ಒಂದು ಜಾಗದಲ್ಲಿ ನೋಡಿ ಹೆಂಗೆ ಪೆಂಡಾಲ್ ಹಾಕ್ಸಿದ್ದಾರೆ, ದೊಡ್ಡ ದೊಡ್ಡ ಕಟೌಟ್ಸ್ಗಳನ್ನ ಹಾಕ್ಸಿದ್ದಾರೆ, ದರ್ಶನ್ ಅವ್ರಿಗೆ ದೊಡ್ಡ ದೊಡ್ಡ ಹೂವಿನ ಹಾರ ಎಲ್ಲ ಹಾಕ್ಸಿದ್ದಾರೆ. ಸುತ್ತಮುತ್ತ ಅಭಿಮಾನಿಗಳು ಈ ಜಾಗನ ಮ್ಯಾನೇಜ್ ಕೂಡ ಮಾಡ್ತಾ ಇದ್ದಾರೆ. ದೊಡ್ಡ ದೊಡ್ಡ ಕೇಕ್ ಬೇರೆ ಮಾಡಿಸಿದ್ದಾರೆ. ಒಟ್ಟಿನಲ್ಲಿ ಈ ಪ್ರೀತಿಯ ಅಭಿಮಾನಕ್ಕೆ ಯಾವ ರೀತಿಯೂ ಕಡಿಮೆ ಆಗಬಾರ್ದು ಅಂತ ಏನೇನು ಕೊಡೋಕ್ಕೆ ಸಾಧ್ಯನೋ ಎಲ್ಲ ಮಾಡಿಬಿಟ್ಟವ್ರೆ ಅಭಿಮಾನಿಗಳು. ಈ ಅಭಿಮಾನ ಪ್ರೀತಿ ನಿಮ್ಗೆ ಖುಷಿ ಕೊಟ್ಟಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದ.